ಎಲ್ಲರಿಗೂ ನಮಸ್ಕಾರ ಏನು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಏನು ಬೆಳಗ್ಗಿಂದ ನಡೀತಾ ಇದೆ ಬಹಳ ಎಲ್ಲ ಉಪಾಧ್ಯಾಯರಿಗೂ ಎಲ್ಲ ಉಪನ್ಯಾಸಕರಿಗೂ ಶಿಕ್ಷಕರಿಗೂ ನಾನು ಮೊದಲಾಗಿ ಅಭಿನಂದನೆ ಸಲ್ಲಿಸ್ತೀನಿ ಅವರು ಒಂದು ಶಾಂತಿಯುತ ಒಂದು ಮತದಾನಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ಒಂದು ಶಾಂತಿಯುತ ಒಂದು ಮತದಾನ ಇಲ್ಲಿ ನಡೀತಾ ಇದೆ ಹಾಗಾಗಿ ಇವತ್ತು ಜಾತ್ಯಾತೀತ ದಳ ಮತ್ತು ಭಾರತೀಯ ಜನತಾ ಪಕ್ಷ ಒಟ್ಟು ಒಟ್ಟಾಗಿ ಈಗ ವೈಯ ನಾರಾಯಣಸ್ವಾಮಿ ಅವರಿಗೆ ತಮ್ಮ ಬೆಂಬಲವನ್ನು ಸೂಚಿಸಿದ್ದೀವಿ ಆ ನಿಟ್ಟಿನಲ್ಲಿ ಬೆಳಗಿಂದಲೂ ಕೂಡ ಎಲ್ಲ ನಮ್ಮ ನಾಯಕರುಗಳು ಕೂಡ ನಮ್ಮ ನಾಯಕರುಗಳು ಮತ್ತು ಬಿ ಜೆ ಪಿ ನಾಯಕರುಗಳು ಕೂಡ ಒಟ್ಟಾಗಿ ಇಲ್ಲಿ ಕೂತು ಈ ಒಂದು ಚುನಾವಣೆ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದೀವಿ ಸೊ ಈಗಾಗಲೇ ನಮ್ಮ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರು ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತ್ ರೆಡ್ಡಿ ಅವರು ನಮ್ಮ ಡಾಕ್ಟರ್ ಅವರು ಮತ್ತು ಇತರೆ ನಮ್ಮ ಕೌನ್ಸಿಲರ್ ಕೌನ್ಸಿಲರ್ಗಳು ನಮ್ಮ ವಾಸಣ್ಣವರು ನಮ್ಮ ಎಲ್ಲ ಬಿ ಜೆ ಪಿ ಎಲ್ಲ ಮುಖಂಡರು ಕೂಡ ಬೆಳಗಿಂದ ಕೂಡ ಈ ಒಂದು ಕೂತು ಒಂದು ಮತಯಾಚನೆ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ಗಮನಿಸಿದ್ದೀರಿ ಈಗಷ್ಟೇ ನಮ್ಮ ಲೋಕಸಭಾ ಅಭ್ಯರ್ಥಿ ಎನ್ ಡಿ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಕೂಡ ಬಂದು ಅವರು ಕೂಡ ಒಂದು ಇಲ್ಲಿ ಬಂದು ಇಲ್ಲಿ ಪಾಲ್ಗೊಂಡು ಹೋಗಿದ್ದಾರೆ ಸೊ ಒಟ್ಟಾರೆ ಹೇಳ್ತಕ್ಕಂಥದ್ದು ಇವತ್ತು ವೈಯ ನಾಯ್ಸಾಮ ಅವರು ಗೆಲ್ತಾರೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ನಮ್ಗಿದೆ ಯಾಕಂತ ಹೇಳಿದ್ರೆ ಈಗಾಗಲೇ ಅವರು ಎಂ ಎಲ್ ಸಿ ಆಗಿ ಬಹಳಷ್ಟು ಒಳ್ಳೆ ಒಂದು ಜನಪರ ಪ್ರಗತಿಪರ ಒಂದು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಶಿಕ್ಷಕರ ಪರವಾಗಿ ಹೋರಾಟವನ್ನ ಮಾಡಿದ್ದಾರೆ ಶಿಕ್ಷಕರ ಒಂದು ಅಭ್ಯುದಯಕ್ಕಾಗಿ ಶ್ರಮಿಸಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಮತ್ತು ಉಪನ್ಯಾಸಕರು ಅವರು ಕೈ ಬಿಡೋಲ್ಲ ಅಂತಕ್ಕಂಥ ಒಂದು ನಂಬಿಕೆ ಇದೆ ನಮಗೊಂದು ವಿಶ್ವಾಸ ಇದೆ ಏನು ಮುಂಬರುವಂತ ಒಂದು ಫಲಿತಾಂಶದಲ್ಲಿ ಸ್ವಾಮಿ ಅವರಿಗೆ ಮುಳುಭಾಗಲಲ್ಲಿ ಅತ್ಯಧಿಕವಾದಂತಹ ಮತಗಳು ಬರ್ತದೆ ಮತ್ತು ಅವರು ಗೆಲ್ಲೇ ಗೆಲ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ ಅವರು ಗೆದ್ರು ಕೂಡ ಒಂದು ಶಿಕ್ಷಕರ ಪರವಾಗಿ ಉಪನ್ಯಾಸಕರ ಪರವಾಗಿ ಇರ್ತಾರೆ ಮತ್ತು ವಿಧಾನ ಪರಿಷತ್ತಲ್ಲಿ ಅವರ ಪರವಾಗಿ ಧ್ವನಿ ಎತ್ತುವಂತವರು ಇದ್ದಾರೆ ಅವರು ನಿಜವ್ರು ಕೂಡ ಶಿಕ್ಷಕರ ಒಂದು ಸರ್ವತೋಮುಖ ಬಗ್ಗೆ ಶ್ರಮಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಅವರು ಗೆಲ್ಲೇ ಬೇಕಾಗಿದೆ ಗೆಲ್ತಾರಂತಕ್ಕಂಥ ಒಂದು ಆತ್ಮವಿಶ್ವಾಸ ಕೂಡ ಇದೆ ಈಗಷ್ಟೇ ನಮ್ಮ ನಾಯಕರಾಗಿರ್ತಕ್ಕಂಥ ಸತ್ಯಣ್ಣ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಅಹ್ ಬೆಳಗಿನ ಕೂಡ ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಒಂದು ಶಾಂತಿಯುತ ಮತದಾನ ಇಲ್ಲಿ ನಡೀತಾ ಇದೆ ಸೊ ಹಾಗಾಗಿ ಒಂದು ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮವರೆಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೆ ನಾಳೆ ಇನ್ನ ಫಲಿತಾಂಶ ಪ್ರಕಟವಾಗಬೇಕಾಗಿದೆ ಏನು ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಅತ್ಯಧಿಕವಾದಂತ ಒಂದು ಮತಗಳಿಂದ ಗೆಲುವನ್ನ ಸಾಧಿಸ್ತಾರೆ ಅಂತಕ್ಕಂತ ಒಂದು ಆಶಾಭಾವನೆ ನಮ್ಗಿದೆ ಗೆಲ್ಲೇ ಗೆಲ್ತಾರೆ ಅಂತಕಂತ ವಿಶ್ವಾಸ ನಮ್ಗಿದೆ ಅವರು ಆ ಈ ಕೋಲಾರ ಜಿಲ್ಲೆಯ ಲೋಕಸಭಾ ಸದಸ್ಯರು ಹಾಗೆ ಆಗ್ತಾರೆ ಜನರ ಒಂದು ಅಂತಕ್ಕಂತ ಪೂರ್ಣ ಪ್ರಮಾಣದ ನಂಬಿಕೆ ನಮಗಿದೆ ಎನ್ ಡಿ ಎ ಅಭ್ಯರ್ಥಿ ಅವ್ರು ಗೆಲ್ಲೇ ಗೆಲ್ತಾರೆ ಅಂತಕ್ಕಂಥ ಆಶಾಭಾವನೆ ನಮ್ಗಿದೆ